Audio Jungle.
ಕಾರಣದಿಂದ ಅಲ್ಲ. ಅಧಿಕಾರಿಗಳು ತಮ್ಮ ಎಲ್ಲಾ ಪ್ರೊಸೀಜರಲ್ ವರ್ಕ್ ಅನ್ನ ನವೆಂಬರ್ ಇಪ್ಪತ್ತನೇ ತಾರೀಕಿಗೆ ಅಂತಿಮಗೊಳಿಸಿದ್ದಾರೆ. ನವೆಂಬರ್ ಇಪ್ಪತ್ತನೇ ತಾರೀಕಿನಿಂದ ಇಲ್ಲಿಯವರೆಗೂ ಕೂಡ ಕರ್ನಾಟಕದ ಬರ ಪರಿಹಾರದ ಪ್ರಸ್ತಾವನೆಯ ಕಡತ ಮಾನ್ಯ ಗೃಹ ಸಚಿವರ ಟೇಬಲ್ ಮೇಲೆ ಧೂಳು ಕುಡಿತಾ ಕೂತಿದೆ. ನವೆಂಬರ್ ಇಪ್ಪತ್ತನೇ ತಾರೀಕಿಂದ ಇಲ್ಲಿವರೆಗೆ ಮಾನ್ಯ ಗೃಹ ಸಚಿವರಿಗೆ ಕರ್ನಾಟಕದ ರೈತರ ಸಂಕಷ್ಟ ಪರಿಹಾರ ಮಾಡಲಿಕ್ಕೆ ಐದು ನಿಮಿಷ ಮೀಟಿಂಗ್ ಮಾಡೋದಕ್ಕೆ ಅವರಿಗೆ ಟೈಮ್ ಸಿಕ್ಕಿಲ್ಲ. ನವೆಂಬರ್ ಇಪ್ಪತ್ತರಿಂದ ಇಲ್ಲಿಯವರೆಗೆ ಚುನಾವಣೆ ಘೋಷಣೆ ಆಗಿದ್ದು ಮಾರ್ಚ್ ಹದಿನಾರನೇ ತಾರೀಕು. ಹೋಮ್ ಮಿನಿಸ್ಟರ್ ಟೇಬಲ್ಗೆ ನಮ್ ಕಡತ ಹೋಗಿದ್ದು ನವೆಂಬರ್ ಇಪ್ಪತ್ತನೇ ತಾರೀಕು. ನವೆಂಬರ್, ಡಿಸೆಂಬರ್, ಜನವರಿ, ಫೆಬ್ರವರಿ, ಮಾರ್ಚ್ ನಾಲ್ಕು ತಿಂಗಳು ಅವಕಾಶ ಇತ್ತು ಅವರಿಗೆ ಚುನಾವಣೆ ಘೋಷಣೆಗೆ ಮೊದಲು.
ಯಾವ್ಯಾವ ರಾಜ್ಯಗಳಲ್ಲಿ ಎಷ್ಟು ಜನಸಂಖ್ಯೆ ಇತ್ತೋ ಆ ಜನಸಂಖ್ಯೆಯ ಪ್ರಮಾಣ ಪ್ರಮಾಣದ ಆಧಾರದ ಮೇಲೇನೆ ಡಿಲಿಮಿಟೇಷನ್ ಮಾಡಬೇಕು.
ಆ ನಾಲ್ಕು ತಿಂಗಳಲ್ಲಿ ಐದು ನಿಮಿಷ ಕರ್ನಾಟಕದ ರೈತರಿಗೆ ಟೈಮ್ ಕೊಡಕ್ಕಾಗ್ಲಿಲ್ಲ ಅವರಿಗೆ. ಮಾರ್ಚ್ ಹದಿನಾರಕ್ಕೆ ಎಲೆಕ್ಷನ್ ಘೋಷಣೆ ಆಯಿತು.
ಅದನ್ನ ಬದಲಾವಣೆ ಮಾಡಿದ್ರೆ ಯಾರು ಪಾಪ್ಯುಲೇಷನ್ ಅನ್ನ ಕಂಟ್ರೋಲ್ ಮಾಡಿದ್ದಾರೆ ರಾಜ್ಯಗಳು ಅವ್ರಿಗೆ ಅನ್ಯಾಯ ಆಗುತ್ತೆ.
ನಾವು ಅನಿವಾರ್ಯವಾಗಿ ಮಾರ್ಚ್ ಇಪ್ಪತ್ತ ಮೂರನೇ ತಾರೀಕು ಸುಪ್ರೀಂ ಕೋರ್ಟ್ ಅಲ್ಲಿ ನಮ್ಮ ಕೇಸನ್ನ ದಾಖಲು ಮಾಡಿದ್ದೇವೆ.
ಯಾರು ಪಾಪ್ಯುಲೇಷನ್ ಕಂಟ್ರೋಲ್ ಮಾಡಲಿಲ್ಲ ಅವ್ರಿಗೆ ಲಾಭ ಆಗುತ್ತೆ.
ಯಾವತ್ತು? ಮಾರ್ಚ್ ಇಪ್ಪತ್ತ್ ಮೂರು. ಸೆಂಟ್ರಲ್ ಗವರ್ಮೆಂಟ್ನವರು ಎಲೆಕ್ಷನ್ ಕಮಿಷನ್ಗೆ ಕರೆಸಿದ್ದು ಯಾವತ್ತು?
ಪಾಪ್ಯುಲೇಷನ್ ಕಂಟ್ರೋಲು ಒಂದು ನ್ಯಾಷನಲ್ ಪಾಲಿಸಿ, ಅದನ್ನ ಅನುಷ್ಠಾನ ಮಾಡದಂತವರಿಗೆ ಜುಲ್ಮಾನ ಹಾಕಬಾರದು, ಪೆನಲ್ಟಿ ಮಾಡಬಾರದು ಅಂತೇಳಿ ಇಂದಿರಾ ಗಾಂಧಿ ಅವರು ಸಂವಿಧಾನಕ್ಕೆ ತಿದ್ದುಪಡಿಯನ್ನ ಮಾಡಿ ಎಪ್ಪತ್ತೊಂದನೇ ವರ್ಷದಲ್ಲಿ ಏನು ಸೆನ್ಸಸ್ ಆಗಿತ್ತು ಆ ಒಂದು ಪ್ರಪೋರ್ಷನ್ ಅಲ್ಲೇ ಎಲ್ಲ ರಾಜ್ಯಗಳಿಗೆ ಪಾರ್ಲಿಮೆಂಟ್ ಸೀಟು ಅಷ್ಟೇ ಇರಬೇಕು ಅಂತ ಮಾಡಿದ್ರು.
ಮಾರ್ಚ್ ಇಪ್ಪತ್ತೆಂಟನೇ ತಾರೀಕು. ನಾವು ಸುಪ್ರೀಂ ಕೋರ್ಟ್ಗೆ ಹೋದ ಮೇಲೆ ಅಲ್ಲಿವರೆಗೂ ನಾವು ಸುಪ್ರೀಂ ಕೋರ್ಟ್ಗೆ ಹೋಗೋವರೆಗೂ ನಮ್ಮ ಕಡತದ ಕಡೆಗೆ ಕಣ್ಣು ಬಿಟ್ಟು ಕೂಡ ನೋಡಿರ್ಲಿಲ್ಲ. ಕೇಂದ್ರ ಸರ್ಕಾರದ ನಿಯಮಾವಳಿಗಳ ಪ್ರಕಾರ ಇದು ಕೇಂದ್ರ ಸರ್ಕಾರದ ಬರ ನಿರ್ವಹಣೆಯ ಕೈಪಿಡಿ, ಡ್ರೌಟ್ ಮ್ಯಾನೇಜ್ಮೆಂಟ್ ಮ್ಯಾನ್ಯುವಲ್ ಇದು.
ಯಾರು ಪಾಪ್ಯುಲೇಷನ್ ಕಂಟ್ರೋಲ್ ಮಾಡ್ತಾರೆ ಅವ್ರಿಗೆ ಕಡಿತ ಆಗಬಾರ್ದು ಪಾರ್ಲಿಮೆಂಟ್ ಸೀಟ್ ಅಂತ.
ಈ ಮ್ಯಾನ್ಯುವಲ್ಲು
ಇದನ್ನ ನಂತರ ಇಪ್ಪತ್ತೈದು ವರ್ಷಗಳ ನಂತರ ಪ್ರಧಾನಿ ಆಗಿದ್ದಂತ ಅಟಲ್ ಬಿಹಾರಿ ವಾಜಪೇಯಿ ಅವರು ಕೂಡ ಸಂವಿಧಾನಕ್ಕೆ ತಿದ್ದುಪಡಿಯನ್ನ ತಗೊಂಡು ಬಂದು ಅವರು ಅದನ್ನೇ ಮಾಡಿದ್ರು.
ದಯವಿಟ್ಟು ಮೊದಲನೇ ಸೆಂಟೆನ್ಸ್ ಅನ್ನ ಗಮನಿಸಬೇಕು. ಇದರಲ್ಲಿ States will notify kharif drought by thirty first October. ಅಂದ್ರೆ ರಾಜ್ಯ ಸರ್ಕಾರಗಳು ಮುಂಗಾರಿನ ಬರವನ್ನ ಅಕ್ಟೋಬರ್ ಮೂವತ್ತೊಂದನೇ ತಾರೀಕಿಗೆ ಘೋಷಣೆ ಮಾಡಬೇಕು.
ಎರಡ್ ಸಾವಿರದ ಇಸ್ವಿಯಲ್ಲಿ ಎಪ್ಪತ್ತೊಂದನೇ ವರ್ಷದ ಸೆನ್ಸಸ್ಸು ಒಂದು ರಾಜ್ಯದಿಂದ ಇನ್ನೊಂದು ರಾಜ್ಯಕ್ಕೆ ಏನು ಪ್ರಮಾಣ ಇತ್ತು ಅದೇ ಪ್ರಮಾಣದಲ್ಲಿ ಡಿಲಿಮಿಟೇಷನ್ ಮಾಡಬೇಕು.
ಕೇಂದ್ರ ಸರ್ಕಾರದ ನಿಯಮ ಇದು. ಆದ್ರೆ ಕರ್ನಾಟಕ ಘೋಷಣೆ ಮಾಡಿದ್ ಯಾವತ್ತು?
ಯಾರಿಗೂ ಸೀಟುಗಳು ಜಾಸ್ತಿ ಮಾಡಬಾರ್ದು, ಕಡಿಮೆ ಮಾಡಬಾರ್ದು.
ಅಕ್ಟೋಬರ್ ಮೂವತ್ತೊಂದಕ್ಕೆ ಅಲ್ಲ, ಸೆಪ್ಟೆಂಬರ್ ಹದಿಮೂರನೇ ತಾರೀಕು.
ಹೆಚ್ಚು ಕಮ್ಮಿ ಮಾಡಿದ್ರೆ ಯಾರು ಪಾಪ್ಯುಲೇಷನ್ ಕಂಟ್ರೋಲ್ ಮಾಡಿದ್ದಾರೆ ಅವರಿಗೆ ಪಾರ್ಲಿಮೆಂಟ್ನಲ್ಲಿ ಸೀಟುಗಳನ್ನ ಕಮ್ಮಿ ಮಾಡಿ ಆ ರಾಜ್ಯಗಳಿಗೆ ನಾವು ಪೆನಲ್ಟಿ ಹಾಕದಂಗಾಗುತ್ತೆ, ಅವರ ಸೀಟುಗಳನ್ನ ಕಿತ್ಕೊಂಡಂಗಾಗುತ್ತೆ.
ಕೇಂದ್ರ ಸರ್ಕಾರ ಕೊಟ್ಟಿರುವ ಗಡಿಗಿಂತ ಒಂದೂವರೆ ತಿಂಗಳು ಮೊದಲೇ ನಾವು ಬರವನ್ನ ಘೋಷಣೆ ಮಾಡಿದ್ದೇವೆ. ನಾವು ಘೋಷಣೆ ಮಾಡಿದ್ದು ಸೆಪ್ಟೆಂಬರ್ ಹದಿಮೂರು, ಮೆಮೊರಾಂಡಮ್ ಸಬ್ಮಿಟ್ ಮಾಡಿದ್ದು ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕು.
ಯಾಕೆ? ಒಂದೇ ಕಾರಣ, ಅವ್ರು ಪಾಪ್ಯುಲೇಷನ್ ಕಂಟ್ರೋಲ್ ಮಾಡಿದ್ರು ಅನ್ನೋ ಒಂದೇ ಕಾರಣಕ್ಕೆ.
ನಮ್ಮ ವಿರೋಧ ಪಕ್ಷದ ನಾಯಕರು ನಗಬೇಕೋ ಅಳಬೇಕೋ ಗೊತ್ತಿಲ್ಲ.
ಅಟಲ್ ಬಿಹಾರಿ ಫಸ್ಟ್ ಅಮೆಂಡ್ಮೆಂಟ್ ಮಾಡಿದ್ದು ಇಂದಿರಾ ಗಾಂಧಿ ಅವರು. ಆ ಅಮೆಂಡ್ಮೆಂಟ್ ಅನ್ನ ಮತ್ತೆ ಇಪ್ಪತ್ತೈದು ವರ್ಷ ಅದಕ್ಕೆ ಜೀವ ತುಂಬಿದವರು ಅಟಲ್ ಬಿಹಾರಿ ವಾಜಪೇಯಿ ಅವರು.
ಅವ್ರು ಹೇಳ್ತಾರೆ ಜುಲೈಯಲ್ಲಿ ಘೋಷಣೆ ಮಾಡಬೇಕು ಅಂತ. ದಯವಿಟ್ಟು ಅವರು ಸ್ವಲ್ಪ ಸೆಂಟ್ರಲ್ ಗವರ್ಮೆಂಟು ಕಾನೂನು ಏನಿದೆ ಅಂತ ಅವರು ಪುಸ್ತಕ ತೆಗೆದು ನೋಡಿದ್ರೆ ಕನಿಷ್ಠ ಆದ್ರೂ ಅವ್ರು ತಿಳ್ಕೊಂಡು ಮಾತಾಡಬೇಕು.
ಅಟಲ್ ಬಿಹಾರಿ ವಾಜಪೇಯಿ ಅವರು ಪ್ರಧಾನಮಂತ್ರಿಗಳಾಗಿದ್ದಾಗ ಮಾಡಿದಂತಹ ಅಮೆಂಡ್ಮೆಂಟ್ ಏನಿದೆ, ಏನ್ ಹೇಳುತ್ತೆ ಅಂದ್ರೆ, ನಾವು ಸೆವೆಂಟಿ ಒನ್ ಬೇಸಿಸ್ ಅಲ್ಲೇ ನಾವು ಡಿಲಿಮಿಟೇಷನ್ ಅನ್ನ ಮಾಡಬೇಕು.
ಅಕ್ಟೋಬರ್ ಮೂವತ್ತೊಂದು ಸೆಂಟ್ರಲ್ ಗವರ್ಮೆಂಟ್ ಹೇಳ್ತಕ್ಕಂಥದ್ದು. ಜುಲೈಯಲ್ಲಿ ಇನ್ನ ಮಳೆ ಆರಂಭ ಆಗಿಲ್ಲ, ಮಳೆ ಮುಗಿಯೋದಕ್ಕೆ ಮೊದಲೇ ಘೋಷಣೆ ಮಾಡ್ತೀರಾ.
ಎರಡು ಸಾವಿರದ ಇಪ್ಪತ್ತಾರನೇ ವರ್ಷದ ನಂತರ ನಡೆದಂತಹ ಸೆನ್ಸಸ್ ಮೇಲೆ ಆವಾಗ ಬೇಕಾದ್ರೆ ತೀರ್ಮಾನ ಮಾಡಬಹುದು ಅಂತ ಆ ರೀತಿ ಅಮೆಂಡ್ಮೆಂಟ್ ಅನ್ನ ಮಾಡಿದ್ದಾರೆ.
ಹಾಗೆ ಇನ್ನೂ ಮುಂದುವರೆದು ವಿರೋಧ ಪಕ್ಷದ ನಾಯಕರು ಹೇಳ್ತಾರೆ, ಇವರು ಟೈಮ್ಗೆ ಡಿಕ್ಲೇರ್ ಮಾಡಿದಿದ್ರೆ ಸೆಂಟ್ರಲ್ ಟೀಮ್ ಬಂದು ವಿಸಿಟ್ ಮಾಡಿ ವೀಕ್ಷಣೆ ಮಾಡಿ ರಿಪೋರ್ಟ್ ಕೊಡಬಹುದಾಗಿತ್ತು ಅಂತ.
ಸೊ ಅಟಲ್ ಬಿಹಾರಿ ವಾಜಪೇಯಿ ಅವರ ಉದ್ದೇಶ ಏನಿತ್ತಂದ್ರೆ, ಎರಡ್ ಸಾವಿರದ ಇಪ್ಪತ್ತೊಂದಕ್ಕೆ ಸೆನ್ಸಸ್ ಆಗುತ್ತೆ, ಅದರ ಬೇಸಿಸ್ ಮೇಲೆ ಡಿಲಿಮಿಟೇಷನ್ ಆದ್ರೆ ಯಾವುದೇ ರಾಜ್ಯಕ್ಕೆ ಜಾಸ್ತಿ ಆಗೋದಿಲ್ಲ, ಯಾರಿಗೂ ಕಡಿಮೆ ಆಗೋದಿಲ್ಲ ಅನ್ನೋದು ಅಟಲ್ ಬಿಹಾರಿ ವಾಜಪೇಯಿ ಅವರ ಉದ್ದೇಶ ಆಗಿತ್ತು.
ಮಾನ್ಯ ಕರ್ನಾಟಕದ ವಿರೋಧ ಪಕ್ಷದ ನಾಯಕರಿಗೆ ಅಕ್ಟೋಬರ್ ನಾಲ್ಕರಿಂದ ಒಂಬತ್ತನೇ ತಾರೀಕಿಗೆ ಹತ್ತು ಅಧಿಕಾರಿಗಳ ಸೆಂಟ್ರಲ್ ಟೀಮ್ ಬಂದು ಕರ್ನಾಟಕದ ಹದಿಮೂರು ಜಿಲ್ಲೆಗಳಿಗೆ ಭೇಟಿ ಮಾಡಿ ಹೋಗಿದ್ದಾರೆ ಅನ್ನೋ ಕನಿಷ್ಠ ಮಾಹಿತಿನೂ ಇಲ್ಲ ಅಪೋಸಿಷನ್ ಲೀಡರ್ಗೆ.
ಆದ್ರೆ ಹಾಲಿ ಬಿಜೆಪಿ ಸರ್ಕಾರ ಸೆಂಟ್ರಲ್ ಗವರ್ಮೆಂಟ್ ಅಲ್ಲಿ ಏನಿದೆ, ಎರಡ್ ಸಾವಿರದ ಇಪ್ಪತ್ತೊಂದನೇ ವರ್ಷಕ್ಕೆ ಆಗ್ಬೇಕಾಗಿರೋ ಸೆನ್ಸಸ್ ಇಲ್ಲಿವರೆಗೂ ಮಾಡಿಲ್ಲ. ಕಾಲ ತಳ್ಳುತ್ತಾ ಇದ್ದಾರೆ, ತಳ್ತಾ ಇದ್ದಾರೆ.
ಆಗಲೇ ಅವರು ಅಕ್ಟೋಬರ್ ಇಪ್ಪತ್ತನೇ ತಾರೀಕಿಗೆ ಸೆಂಟ್ರಲ್ ಟೀಮ್ನವರು ರಿಪೋರ್ಟ್ ಅನ್ನು ಕೊಟ್ಬಿಟ್ಟಿದ್ದಾರೆ ಸೆಂಟ್ರಲ್ ಗವರ್ಮೆಂಟ್ಗೆ.
ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಶುರು ಮಾಡಿ ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ಕಂಪ್ಲೀಟ್ ಮಾಡಿದ್ರೆ, ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಹೊಸ ಸೆನ್ಸಸ್ ರಿಪೋರ್ಟ್ ಬಂದ್ರೆ ವಾಜಪೇಯಿ ಅವರು ಮಾಡಿದಂತ ಅಮೆಂಡ್ಮೆಂಟು ವ್ಯಾಲಿಡ್ ಇರೋದಿಲ್ಲ.
ಎಲ್ಲಾ ಪ್ರಸ್ತಾವನೆಗಳು ಅಂತಿಮ ಶಿಫಾರಸು ನವೆಂಬರ್ ಇಪ್ಪತ್ತನೇ ತಾರೀಕಿಗೆ ಹೋಮ್ ಮಿನಿಸ್ಟರ್ ಆಫೀಸ್ಗೆ ಹೋಗಿದೆ. ಇಷ್ಟು ಕನಿಷ್ಠನೂ ತಿಳ್ಕೊಳ್ಳದೆ ಬರೀ ಜುಮ್ಲಾ ಮಾತುಗಳು, ಬರೀ ಗಿಮಿಕ್ಗಳಲ್ಲಿ ಜನಗಳನ್ನ ಯಾಮಾರಿಸೋದು ಪ್ರಯೋಜನ ಇಲ್ಲ.
ಹೊಸ ಸೆನ್ಸಸ್ ಮೇಲೆ ಏನಾದ್ರೂ ಪಾರ್ಲಿಮೆಂಟ್ ಸೀಟುಗಳು ಫಿಕ್ಸ್ ಆದ್ರೆ ದಕ್ಷಿಣ ಭಾರತಕ್ಕೆ ನೂರ ಇಪ್ಪತ್ತೊಂಬತ್ತು ಸೀಟ್ ಬದಲಿಗೆ ನೂರ ಮೂರು ಸೀಟಿಗೆ ಕುಸಿಯುತ್ತೆ.
ಸುಪ್ರೀಂ ಹಾಗಾದ್ರೆ ಕೊನೆಯದು ತಮ್ಮ ಪ್ರಶ್ನೆಗೆ ಉತ್ತರ.
ಐನೂರ ನಲ್ವತ್ತು ಸೀಟ್ ಆದ್ರೆ, ಏಳ್ನೂರ ಐವತ್ತು ಸೀಟ್ ಆದ್ರೂ ಕೂಡ ಅದೇ ಪ್ರಮಾಣಕ್ಕೆ ತಕ್ಕ ಹಾಗೆ ನಮ್ಮ ಸೀಟುಗಳು ಕಡಿಮೆ ಆಗ್ತವೆ. ಇವರು ಬೇಕಂತೆ ಸೆನ್ಸಸ್ ಅನ್ನ ಮಾಡದೆ ಈ ಅಮೆಂಡ್ಮೆಂಟ್ ಎಕ್ಸ್ಪೈರ್ ಆಗಲಿ ಅಂತ ಕಾದು ಅಮೆಂಡ್ಮೆಂಟ್ ಎಕ್ಸ್ಪೈರ್ ಆದ ನಂತರ ಸೆನ್ಸಸ್ ರಿಪೋರ್ಟ್ ಅನ್ನ ತೆಗೆದುಕೊಂಡ್ರೆ ಆ ಡಿಲಿಮಿಟೇಷನ್ ಹೊಸ ಸೆನ್ಸಸ್ ಪ್ರಕಾರ ಆದ್ರೆ ದಕ್ಷಿಣ ಭಾರತದ ಸೀಟುಗಳು ಕಿತ್ಕೊಂಡು ಹೋಗ್ತವೆ. ಸ್ವಲ್ಪ ಅರ್ಥ ಆಯ್ತೇನೋ? ಈಗ ಇನ್ನ ಜಾಸ್ತಿ ಬಿಡಿಸಿ ಹೇಳಕ್ ಹೋದ್ರೆ ಹೇಳ್ಬಹುದು ಟೆಕ್ನಿಕಲ್ ಆಗಿ. ಸಂಕ್ಷಿಪ್ತವಾಗಿ ಇಷ್ಟು ಸಾರಾಂಶ ಹೇಳಿದ್ದೇನೆ. ತಮಿಳ್ನಾಡಿನವರು ಅದನ್ನೇ ರೆಸೊಲ್ಯೂಷನ್ ಕೂಡ ಮಾಡಿದ್ದಾರೆ. Proportion even if delimitation is done as per new census, ನಮ್ಗೆ ಹೊಸ ಸೆನ್ಸಸ್ಗೆ ವಿರೋಧ ಇಲ್ಲ, ಆದ್ರೆ nineteen seventy one proportionality should be maintained. ಇಲ್ಲ ಅಂತ ಹೇಳಿದ್ರೆ ತಮಿಳುನಾಡು ಒಂದು ನಮ್ಮದೇ ರಾಜ್ಯದ ಒಂದು ಪತ್ರಿಕೆಯವರು ಎಡಿಟೋರಿಯಲ್ ಅಲ್ಲಿ ಬರೆದಿದ್ದಾರೆ, ಎಪ್ಪತ್ತೊಂದನೇ ಇಸ್ವಿಯಲ್ಲಿ ಬೇರೆ ಒಂದು ರಾಜ್ಯ ಮತ್ತು ತಮಿಳುನಾಡು ರಾಜ್ಯ ಎರಡುಗಳದ್ದು ಜನಸಂಖ್ಯೆ ಒಂದೇ ಇತ್ತು. ಲೇಟೆಸ್ಟ್ ಜನಸಂಖ್ಯೆ ನೋಡಿದ್ರೆ ತಮಿಳುನಾಡಿಗಿಂತ ಒಂದೂವರೆ ಪಟ್ಟು ಜಾಸ್ತಿ ಇದೆ ಅಲ್ಲಿ ಜನಸಂಖ್ಯೆ ಬೇರೆ ರಾಜ್ಯದಲ್ಲಿ.
ಎಪ್ಪತ್ತೊಂದರಲ್ಲಿ ಎರಡು ಒಂದೇ ಇತ್ತು ಪಾಪ್ಯುಲೇಷನ್. ತಮಿಳ್ನಾಡಿನವರು ಕಂಟ್ರೋಲ್ ಮಾಡಿದ್ರಿಂದ ಆ ಬೇರೆ ರಾಜ್ಯದವರು ತಮಿಳ್ನಾಡಿಗಿಂತ ಇವತ್ತು ಐವತ್ತು ಪರ್ಸೆಂಟ್ ಜಾಸ್ತಿ ಇದ್ದಾರೆ ಪಾಪ್ಯುಲೇಷನ್. ಅಲ್ಲಿಗೆ ತಮಿಳ್ನಾಡಿನ ಸೀಟುಗಳೆಲ್ಲ ಆ ರಾಜ್ಯಕ್ಕೆ ಹೋಗ್ತವೆ, ಕರ್ನಾಟಕದ ಸೀಟುಗಳು ಬೇರೆ ರಾಜ್ಯಗಳಿಗೆ ಹೋಗ್ತವೆ. ಇದು ಹೋಗ್ಬಾರ್ದು. ಬೇರೆಯವ್ರದ್ದು ಕಿತ್ಕೊಳ್ಳಕ್ ನಾವು ಹೇಳ್ತಾ ಇಲ್ಲ, ಆದ್ರೆ ನಮ್ಮ ರಾಜ್ಯದ ಪ್ರಪೋರ್ಷನ್ ಏನಿದೆ ಅದನ್ನ ಮೇಂಟೈನ್ ಮಾಡಬೇಕು. ಇದನ್ನ ಸ್ಪಷ್ಟವಾಗಿ ಮಾನ್ಯ ಪ್ರಧಾನಮಂತ್ರಿಗಳು ಹೇಳಬೇಕು. ಇಲ್ಲ ಅಂತ ಹೇಳಿದ್ರೆ ಕರ್ನಾಟಕದ ಎಂ ಪಿ ಸೀಟುಗಳನ್ನೇ ಕಿತ್ಕೊಳ್ಳೋ ಹುನ್ನಾರ ಕೇಂದ್ರ ಸರ್ಕಾರ ಮಾಡ್ತಾ ಇದೆ ಅಂತ ನಾವು ಹೇಳಬೇಕಾಗತ್ತೆ. ಅದಕ್ಕೆ ನಾನು ಆರಂಭದಲ್ಲಿ ಹೇಳಿದ್ದು, ಟ್ಯಾಕ್ಸು ತಗೊಂಡು ಪಾರ್ಲಿಮೆಂಟ್ ಸೀಟುಗಳು ಗೆದ್ಕೊಂಡು ಕೊನೆಗೆ ನಮ್ಮ ಎಂ ಪಿ ಸೀಟುಗಳನ್ನೇ ಕಸ್ದುಕೊಳ್ಳಕ್ ಹೋದ್ರೆ ಉಂಡು ಹೋದ ಕೊಂಡು ಹೋದ ಅಂತೇಳಿ ನಮ್ಮ ಮನೆ ಮಠನೇ ಎತ್ಕೊಂಡು ಹೋಗುವಂತಹದ್ದು ಆಗಬಾರ್ದು. ಈ ಅನ್ಯಾಯ ಕರ್ನಾಟಕಕ್ಕೆ ಯಾಕೆ ಮಾಡ್ತಾ ಇದ್ದೀರಿ? ಇದಕ್ಕೆ ಪ್ರಶ್ನೆಗೆ ಉತ್ತರ ಕೊಡಬೇಕು ನಾಳೆ ಮಾನ್ಯ ಪ್ರಧಾನಮಂತ್ರಿಗಳು.